ನಮಸ್ಕಾರ ಸ್ನೇಹಿತರೆ, Nayaz farming ideas ಚಾನಲ್ಗೆ ಸ್ವಾಗತ.
nayaz farming ಚಾನಲ್ಗೆ ಸ್ವಾಗತ. ಇವತ್ತು ನಾವು ನೇಪಿಯರ್ ಬೆಳೆಯೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ.
ಇವತ್ತು ನಾವು ನೇಪಿಯರ್ ಡೈರಿ ಫಾರ್ಮಲ್ಲಿ ಬಹಳ ಮುಖ್ಯವಾಗಿ ಬೇಕಾಗಿರುವಂಥ ನೇಪಿಯರು ಇದು ಏನಾಗುತ್ತೆ ಅಂದರೆ ಒಂದು ಒಂದು ಆಹಾರ ರೂಪಕ್ಕಿಂತಲೂ ಜಾಸ್ತಿ ಇದು ನೀವು ಒಂದು ಹಸುವಲ್ಲಿ ಹೊಟ್ಟೆ ತುಂಬುವಂಥ ಒಂದು ಇವತ್ತು ನಾವು ಒಂದು ಬೆಳೆ.
ನೇಪಿಯರು ಆಲ್ಮೋಸ್ಟ್ ಎಲ್ಲ ರೈತರು ಎಲ್ಲರಿಗೂ ಗೊತ್ತಿರುತ್ತೆ. ಆದರೆ ಬಹಳಷ್ಟು ನಮ್ಮ ಲಾಕ್ಡೌನಿಂದ ಆರ್ಥಿಕ ಸಮಸ್ಯೆ ಆಗಿರೋರು ನಮ್ಮ ಯಂಗ್ಸ್ಟರ್ಸು ಬಹಳ ಯುವಕರು ಏನಾಗ್ತಾರೆ ಅಂದರೆ ಡೈರಿ ಫಾರ್ಮ್ ಕಡೆ ಡೈರಿ ಫಾರ್ಮ್ ಕಡೆ ಬರ್ತಾರೆ. ನಮಗೇನು ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಬಹಳ ಜನ ರೈತರು ಆಲ್ಮೋಸ್ಟ್ ಗೊತ್ತಿರುತ್ತೆ, ಈಗ ಗೊತ್ತಿರುತ್ತೆ.
ಸೊ ನೇಪಿಯರನ್ನು ಈ ಡೈರಿ ಫಾರ್ಮಲ್ಲಿ ಯಾವ ರೀತಿ ಪ್ರಾಮುಖ್ಯತೆ ಇದೆ, ಡೈರಿ ಫಾರ್ಮಲ್ಲಿ ನೇಪಿಯರ್ ಯಾವ ರೀತಿ ಬೆಳೆಸ್ಕೋಬೇಕು, ಯಾವ ರೀತಿ ಬೆಳೆದಾಗ ಯಾವ ರೀತಿ ಅನುಕೂಲ ಆಗುತ್ತೆ, ಇದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ತಮಗೆ ತಿಳಿಸ್ಬೇಕಂತ ಬಹಳ ಜನ ಕಾಮೆಂಟ್ ಮುಖಾಂತರ ಕೇಳ್ತಾಯಿದ್ರು.
ಸೊ ಅದಕ್ಕೋಸ್ಕರ ನೇಪಿಯರು ಬೆಳೆಯೋದ್ರ ಬಗ್ಗೆ ಮಾಹಿತಿ ಕೊಡಬೇಕು ಅಂತ ನೋಡಿ ಸ್ನೇಹಿತರೆ, ಮೊದಲನೇದಾಗಿ ನೇಪಿಯರ್ ಬೆಳಿಬೇಕು ಅಂದರೆ ನಿಮ್ಮಲ್ಲಿರೋ ಜಮೀನು ಜಮೀನು
ಯಾವ ರೀತಿ ಬೆಳೆಸ್ಬೇಕು ಸರ್ ಇದು ನೇಪಿಯರು, ಯಾವ ರೀತಿ ಇದು ಕೆಲಸ ಮಾಡುತ್ತೆ, ನಮಗೇನು ಇದಾಗತ್ತಾ, ಇದರಿಂದ ಏನು ಉಪಯೋಗ ಆಗುತ್ತೆ ಅಂತ ನಾನು ಭಾಳ ಜನ ಕಾಮೆಂಟಲ್ಲಿ ಕೇಳ್ತಾರೆ.
ಮೊದಲು ಈ ರೀತಿಯಾಗಿ ನೀವು ಜಮೀನಲ್ಲಿ ನೀವು ಒಂದು
ಸೊ ಅದಕ್ಕೋಸ್ಕರ ನಾವು ನೇಪಿಯರ್ ಬೆಳೆಯನ್ನು ನಾವು ಝೀರೋಯಿಂದ ಅಂದರೆ ನೆಲ ಹೊಡೆಯೋದ್ರಿಂದನೂ ಹಿಡಿದು ನೀವು ಫೈನಲ್ಲು ನೀವು ನೇಪಿಯರ್ ಬರೋ ತನಕನೂ ಪ್ರತಿಯೊಂದು ವೀಡಿಯೋನ ಲೈವ್ ಮುಖಾಂತರ ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತಾ ಇದ್ದೀವಿ.
ಏನು ನಿಮ್ಮ ಯಾವ ರೀತಿ ಜಾಸ್ತಿ ಕಸ ಇದ್ದರೆ ಯಾರ ಏನಾದರೂ ಮಾಡ್ಕೊಂಡು ನೆಲ ಹೊಡ್ಕೊಂಡು ಮೊದಲನೇದಾಗಿ ಅದನ್ನು ರೋಟ್ ಯಾವ ರೀತಿ ಮೊದಲನೇದಾಗಿ ಪೂರ್ತಿ ಕಂಪ್ಲೀಟಾಗಿ ಪೂರ್ತಿ ನೆಲನೇ ಲೆವೆಲ್ ಮಾಡ್ಕೊಂಡು ರೋಟ್ ಮಾಡ್ಕೊಂಡು ಆಲ್ಮೋಸ್ಟ್ ಗೊತ್ತಿರುತ್ತೆ.
ಇವತ್ತು ನೋಡಿ, ನೇಪಿಯರು ಅಂದ ತಕ್ಷಣ ಏನಾಗುತ್ತೆ ಅಂದರೆ ಬಹಳ ಜನರ ಮೈಂಡಲ್ಲಿ ಏನಿರುತ್ತೆ, ಸರ್ ಹಾಲು ಇನ್ನು ಇಳುವರಿ ಜಾಸ್ತಿ ಆಗುತ್ತೆ ಅಂತ. ಇಲ್ಲಿ ನೋಡಿ, ಬಹಳ ಮುಖ್ಯವಾಗಿ ಹೇಳ್ಬೇಕಂದ್ರೆ ನೇಪಿಯರಿಂದ ಹಾಲು ಬರುತ್ತೆ ಅಂತ ಯಾರು ಅನ್ಕೋಬೇಡಿ. ನೇಪಿಯರು ಒಂದು ಹೊಟ್ಟೆ, ಹಸುಗಳಲ್ಲಿ ಹೊಟ್ಟೆ ತುಂಬಲಿಕ್ಕೆ ಒಂದು ಬಳಸುವಂಥ ಒಂದು ಇದು ಹುಲ್ಲು.
ಏನು ಮಾಡಬೇಕು, ನೆಲದಲ್ಲಿ ಪ್ರಮಾಣವನ್ನು ರೋಟ್ ಹೊಡ್ಕೊಳ್ಳೋದ್ರಿಂದ ನೆಲ ಹಗುರವಾಗುತ್ತೆ.
ಏಕೆ ಅಂತ ಹೇಳಿದ್ರೆ ಹುಲ್ಲಲ್ಲಿ ಪೌಷ್ಟಿಕಾಂಶತೆ ಇರುತ್ತೆ, ಆದರೆ ಪೌಷ್ಟಿಕಾಂಶತೆ ನಾವು ಫುಲ್ಫಿಲ್ ಮಾಡ್ಬೇಕಂದ್ರೆ ಫೀಡಿಂದನೇ ಮಾಡಬೇಕಾಗತ್ತೆ.
ಹಗುರವಾದ ನೆಲದಲ್ಲಿ ನೀವೇನು ಮಾಡಬೇಕು, ಮೊದಲನೇ ಈಗ ಮೊನ್ನೆ ನೋಡ್ತಾ ಹೋಗಿ ನಿಮಗೆಲ್ಲ ಇದ್ರ ಬಗ್ಗೆ ಮಾಹಿತಿ
ಸೊ ಇದೇನಾಗುತ್ತೆ ಅಂತ ಹೇಳಿದ್ರೆ ಹೊಟ್ಟೆ ಹಸುಗಳಲ್ಲಿ ಹಸುವಿನ ಹೊಟ್ಟೆ ತುಂಬಲಿಕ್ಕೆ ಅನುಕೂಲ ಮಾಡುವಂಥ ಒಂದು ಹುಲ್ಲು.
ನೋಡಿ ಮತ್ತು ನೀವು ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದಾಗ ಬಹಳ ಜನರಿಗೆ ಮಾಹಿತಿಗಳು ಕಡಿಮೆ ಆಗುತ್ತೆ, ಮಾಹಿತಿ ಸೊ ಸ್ಕಿಪ್ ಮಾಡ್ದಂಗೆ ನೋಡಿ, ತಮಗೆ ಅನುಕೂಲ ಆಗುತ್ತೆ.
ಇದನ್ನು ನೀವು ಯಾವ ರೀತಿ ಬೆಳಿಬೇಕು ಅಂತ ನಾನು ನೋಡಿ ಪೂರ್ತಿ ಹೇಳ್ತಾ ಹೋಗ್ತೀನಿ. ಇವತ್ತು ನಾವು ಟ್ರ್ಯಾಕ್ಟ್ರಿ ಹೊಡಿತಾ ಇದ್ದೀವಿ. ಟ್ರ್ಯಾಕ್ಟ್ರಿನ ಏನು ಮಾಡಬೇಕು ಅಂತ, ಮೊದಲು ನೆಲ ಹದ ಇರೋ ನೆಲವನ್ನು ಮೊದಲು ಟ್ರ್ಯಾಕ್ಟ್ರಿಯಲ್ಲಿ ನೀವು ಒಂದು ಕಸ ಜಾಸ್ತಿ ಇತ್ತಂದರೆ ಯಾರ ಇಲ್ಲ ನೇಗ್ಲು ಇಲ್ಲ ಅಂತ ಹೇಳಿದ್ರೆ ನೀವು ಎಲ್ಲ ಹೊಡ್ಕೊಂಡು ನೆಲವನ್ನು ಫಸ್ಟು ಹೊಡ್ಕೋಬೇಕಾಗತ್ತೆ.
ಇವತ್ತು ನೆಲ ಹಗುರ ಆದ ಏನು ಮಾಡಬೇಕು, ಅದನ್ನು 1, 2, 3, 4 ಮಾಡ್ತಾ ಇದ್ದೀವಿ. ಯಾವ ರೀತಿ ಮಾಡೋದು ಏನು ಅಂತ ಪೂರ್ಣ ಮಾಹಿತಿ ನಿಮಗೆಲ್ಲ ಸಿಗುತ್ತೆ. ಸ್ನೇಹಿತರೆ,
ಹೊಡ್ಕೊಂಡಾದ್ಮೇಲೆ ನೆಕ್ಸ್ಟ್ ತಾವೇನು ಮಾಡಬೇಕು, ಇದರಲ್ಲಿ ಮೊದಲನೇದಾಗಿ ರೋಟ್ರು ಹೊಡ್ಕೋಬೇಕು.
Nayaz ಫಾರ್ಮಿಂಗ್ ಐಡಿಯಾಸ್ ಚಾನಲ್ಗೆ ನಿಮಗೆ ಸ್ವಾಗತ.
ರೋಟ್ರು ಸಂಪೂರ್ಣವಾಗಿ ರೋಟ್ರು ಹೊಡೆದು ನೆಲವನ್ನು ಹಗುರಗೊಳಿಸ್ಕೋಬೇಕು.
ಇವತ್ತು ನಾವು ನೇಪಿಯರ್ ಬೆಳೆಯೋದ್ರ ಬಗ್ಗೆ ನಾವು
ಸೊ ನೆಲವನ್ನು ಹಗುರಗೊಳಿಸ್ಕೊಂಡಿರೋ ನೆಲದಲ್ಲಿ ಏನು ಮಾಡಬೇಕು ತಾವು ಈಗ ಪೂರ್ತಿ ನೋಡಿ, ಇದು ಪೂರ್ತಿ ನೆಲ ಹಗುರವಾಗಿದೆ.
ನೇಪಿಯರು ಆಲ್ಮೋಸ್ಟ್ ಎಲ್ಲ ರೈತರು ಎಲ್ಲರಿಗೂ ಗೊತ್ತಿರುತ್ತೆ. ಆದರೆ ಬಹಳಷ್ಟು ನಮ್ಮ ಲಾಕ್ಡೌನಿಂದ ಆರ್ಥಿಕ ಸಮಸ್ಯೆ ಆಗಿರೋ ಯಂಗ್ಸ್ಟರ್ಗಳು ಬಹಳ ಯುವಕರು ಡೈರಿ ಫಾರ್ಮ್ ಕಡೆ ಬರ್ತಾರೆ.
ಹಗುರವಾಗಿರೋ ನೆಲದಲ್ಲಿ ನಾವು ಇದನ್ನು ನೀವು ಯಾವ ರೀತಿ ಬಳಸಬೇಕು, ಯಾವ ರೀತಿ ಇದು ಮುಂದೆ ಇದು ಯಾವ ರೀತಿ ಮೇಂಟೆನೆನ್ಸ್ ಮಾಡಬೇಕು, ಯಾವ ರೀತಿ ಆಗಬೇಕು ಅಂತ ಎಲ್ಲ ಪೂರ್ತಿ ವಿಡಿಯೋದಲ್ಲಿ ಬರ್ತಾ ಇರುತ್ತೆ.
ಡೈರಿ ಫಾರ್ಮ್ ಕಡೆ ಬಂದಾಗ ನಮಗೇನು ಅನುಕೂಲ ಆಗುತ್ತೆ ಅನ್ನೋದು ಉದ್ದೇಶಕ್ಕೆ ಬಹಳ ಜನ ರೈತರು ಅವರಿಗೆಲ್ಲ ಆಲ್ಮೋಸ್ಟ್ ಗೊತ್ತಿರುತ್ತೆ, ಈಗ ಗೊತ್ತಿರುತ್ತೆ.
ತಾವು ಸ್ಕಿಪ್ ಮಾಡ್ದಂಗೆ ನೋಡಿ. ಸ್ಕಿಪ್ ಮಾಡಿದ್ರೆ ಮಾಹಿತಿಗಳಲ್ಲಿ ಭಾಳಷ್ಟು ಮಾಹಿತಿಗಳು ಕಡಿಮೆ ಆಗ್ತಾ ಹೋಗುತ್ತೆ.
ಅದಕ್ಕೋಸ್ಕರ ನೇಪಿಯರ್ ಬೆಳೆಯೋದ್ರ ಬಗ್ಗೆ ಮಾಹಿತಿ ಕೊಡಬೇಕು ಅನ್ನೋದು
ಸ್ಕಿಪ್ ಮಾಡ್ದಂಗೆ ನೋಡ್ತಾ ಇರ್ರಿ, ಪೂರ್ತಿ ವಿಡಿಯೋ ನೋಡಿ. ಇದು ಸ್ನೇಹಿತರೆ, ಆದಷ್ಟು ಜನ ಪೂರ್ತಿ ವಿಡಿಯೋ ನೋಡೋಕ್ಕೆ ಪ್ರಯತ್ನ ಪಡಿ.
ಮೊದಲನೇದಾಗಿ ನೇಪಿಯರ್ ನಿಮ್ಮಲ್ಲಿರೋ
ಪೂರ್ತಿ ವಿಡಿಯೋ ಈಗ ನೋಡಿದರೆ ಸ್ನೇಹಿತರೆ, ತಾವು ಈಗ ಇನ್ಮೇಲೆ ಏನು ಮಾಡಿದ್ವಿ, ನೆಲ ಹದ ಮಾಡ್ಕೊಂಡಾದ್ಮೇಲೆ ಇದು ನೋಡಿ, ಟ್ರ್ಯಾಕ್ಟರ್ ಮುಖಾಂತರ ಏನು ಮಾಡಿದ್ದೀವಿ ಅಂತ ನಾವು ಒಂದು ಸಾಲು ಮಾಡಿದ್ದೀವಿ. ಸಾಲು ಈ ರೀತಿ ಒಂದು ಉದ್ದ ಸಾಲು ಹಾಕ್ತಾ ಹೋಗಬೇಕು. ಕನಿಷ್ಠ ಪಕ್ಷ 1ರಿಂದ 2 ಅಡಿ, 2 ಅಡಿ ಕನಿಷ್ಠ ಪಕ್ಷ 2 ಅಡಿ ಗ್ಯಾಪ್ ಇರಲಿ ಒಂದು ಸಾಲಿಂದ ಒಂದು ಸಾಲಿಗೆ. ಸೊ ಹಾಕುವಾಗೂ ಅಷ್ಟೇ ಒಂದು ಕಡ್ಡಿಗೆ ಒಂದು ಕಡ್ಡಿಗೆ ಒಂದು ಕನಿಷ್ಠ ಪಕ್ಷ 2 ಅಡಿ ಗ್ಯಾಪ್ ಇರೋ ಈ ರೀತಿ ಸಾಲು ಮಾಡ್ಕೊಂಡು ಹೋದಾಗ ಮತ್ತು ನೀರು ಯಾವುದೇ ಕಾರಣ ನಿಲ್ಲಬಾರ್ದು. ನೀರು ಸಂಪೂರ್ಣವಾಗಿ ಬಿಟ್ಟ ನೀರು ಸೀದಾ ಹರಿದು ಹೋಗ್ತಾ ಇರಬೇಕು. ಜಾಸ್ತಿ ತೇವ ಇದ್ದರೂ ಕಡ್ಡಿ ಹಾಳಾಗುತ್ತೆ. ನೋಡಿ ಸ್ನೇಹಿತರೆ, ಪೂರ್ತಿ ನೋಡ್ತಾ ಹೋಗಿ. ಇದು ಈಗ ನೋಡಿ, ನಾವೇನು ಮಾಡಿದ್ದೀವಿ ಅಂತ ಹೇಳಿದ್ರೆ ಆ ಏನು 2 ಅಡಿ ಸಾಲು ಮಾಡಿದ್ದೀವಿ. ಆ ಸಾಲಲ್ಲಿ ಸಂಪೂರ್ಣವಾಗಿ ಏನು ಮಾಡಿದ್ದೀವಿ ಅಂತ ಹೇಳಿದ್ರೆ ಕಡ್ಡಿಗಳನ್ನು ನೆಟ್ಕೊಂಡು ಹೋಗಿದ್ದೀವಿ.
21 ಸಾಲು ಆಗಿದೆ. ಹೆಚ್ಚ ಕಟ್ ಮಾಡಿದ್ದು ಕಡ್ಡಿ ಖಾಲಿಯಾಗಿದೆ.
ಕಡ್ಡಿಗಳು ನೆಡುವ ರೀತಿ ಯಾವ ರೀತಿ ಅಂತ ಹೇಳಿದ್ರೆ, ನೀವು ಭಾಳಷ್ಟು ಜನ ಕಬ್ಬು ನೆಟ್ಟಿದ್ದೀರಾ, ಕಬ್ಬು ಬಗ್ಗೆ ಮಾಹಿತಿ ಇದೆ.
ಈಗ ಇರೋ ಅಷ್ಟು ಕಟ್ ಮಾಡಿದರೆ ಆಗುತ್ತೆ ಅಷ್ಟೆ.
ಆದರೆ ಭಾಳಷ್ಟು ಮಾಹಿತಿ ಇಲ್ಲದವ್ರು ಏನು ಮಾಡ್ತಾರೆ ಅಂದರೆ ನೋಡಿ, ಕನಿಷ್ಠ ಅದು ಒಂದು ಕ್ರಾಸಲ್ಲಿ ಒಂದು ಕಡ್ಡಿಗೆ 2 ಕಣ್ಣಿರ್ತವೆ.
ಇನ್ನು 1 ಟನ್ ಬೇಕಾಗತ್ತೆ. ಎಲ್ಲರ ವ್ಯವಸ್ಥೆ ಮಾಡಬೇಕು.
2 ಕಡ್ಡಿ ಇರೋಂಗೆ 2 ಕಣ್ಣಿರೋ ಹಂಗೆ ಕಡ್ಡಿಗಳನ್ನು ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡಾದ್ಮೇಲೆ ಏನಾಗುತ್ತೆ ಅಂತ ಹೇಳಿದ್ರೆ ಒಂದು ಕಡ್ಡಿ ನೆಲದೊಳಗೆ ಪೂರ್ತಿ ಸಂಪೂರ್ಣ ಹೋಗಲಿ.
ಈಗ ಕಟ್ ಮಾಡಿದ್ದಿಲ್ಲ, ಬೆಳಿಗ್ಗೆ ಎಲ್ಲ ಕಟ್ ಮಾಡಿ ಬೆಳಿಗ್ಗೆ ನೀರು ಹಾಸಿ ಅಷ್ಟೆ.
ಎರಡನೇದು ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಪೂರ್ಣ ಪ್ರಮಾಣವಾಗಿ ನೀವು ಆ ಕಡ್ಡಿ ನೆಟ್ಟಾಗ ಅಲ್ಲಿ ತೇವಾಂಶ ಇರಬೇಕು.
ಇವಾಗ
ಮೊದಲನೇದಾಗಿ ಮೊದಲು ಫಸ್ಟು ನೋಡಬೇಕಾಗಿರೋದು ಏನಂದರೆ ತೇವಾಂಶ.
ಬೆಳಿಗ್ಗೆ ಮುಗಿದವರು ಇವಾಗ ಮುಗಿತು.
ತೇವಾಂಶ ಕಂಪ್ಲೀಟ್ ಆಗಿದ್ದು ಅಲ್ಲಿ ನೋಡಿ ಸ್ನೇಹಿತರೆ, ಇದು ಕನಿಷ್ಠ 4 ದಿನ ಆಗಿದೆ. 4 ದಿನದಲ್ಲಿ ನಾವು ಹಾಕಿರೋ ಕಡ್ಡಿ ಸಂಪೂರ್ಣವಾಗಿ ಏನಾಗಿದೆ ಅಂತ ಹೇಳಿದ್ರೆ ಬಂದಿದೆ ಕಂಪ್ಲೀಟಾಗಿ. ಯಾವ ರೀತಿ ಅಂತ ಹೇಳಿದ್ರೆ ಒಂದು ಕಡ್ಡಿ ವೇಸ್ಟ್ ಆಗಿಲ್ಲ. ಸೊ ತೇವ ಆ ಭೂಮಿಯಲ್ಲಿ ತೇವನ ಕಂಟ್ರೋಲ್ ಮಾಡಿ ಕಡಿಮೆ ಮಾಡಿಲ್ಲ. ಆಮೇಲೆ ಒಂದು ಕಡೆಯಿಂದ ಇನ್ನೊಂದು ಕಡೆ ನೀರು ಸಂಪೂರ್ಣವಾಗಿ ಹರಿದು ಹೋಗ್ತಾ ಇದೆ. ಸೊ ಹಾಗಾಗಿ ನೋಡಿ, ನಮ್ಮ ಕಡ್ಡಿಗಳು ಒಂದೊಂದೇ ಚಿಗುರು ಹೊಡೆಯೋಕ್ಕೆ ಸ್ಟಾರ್ಟ್ ಆಗಿದ್ದಾವೆ. ಚಿಗುರು ಹೊಡೆಯೋದು ಒಂದು ಸಲ ಚಿಗುರು ಹೊಡೆದ್ಬಿಟ್ರೆ ಈ ನೇಪಿಯರ್ ಅನ್ನೋದು ನೀವು ಇದನ್ನು ಯಾವುದೇ ಕಾರಣಕ್ಕೂ ನಾಶ ಮಾಡಲಿಕ್ಕೂ ಆಗಲ್ಲ, ಆ ರೀತಿಯಾದ ಒಂದು ಇದ್ದಿದ್ದು. ಸೊ ತಾವು ಈ ರೀತಿಯಾಗಿ ಒಂದು ನೆಲದಲ್ಲಿ ನಾವು ಏನು ಸಂಪೂರ್ಣವಾದ ರೀತಿಯಲ್ಲಿ ಸರಿಯಾದ ರೀತಿಯಲ್ಲಿ ನೆಟ್ಟಾಗ ಒಂದು ಕಡ್ಡಿನೂ ಇಲ್ಲಿ ವೇಸ್ಟ್ ಆಗಲ್ಲ. ನೋಡ್ತಾ ಹೋಗಿ, ಪೂರ್ತಿ ವಿಡಿಯೋ ತೋರಿಸ್ತಾ ಇದ್ದೀನಿ. ನೀವು ಮೊದಲನೇದಾಗಿ ತಾವು ಏನು ತೇವ ಮಾಡ್ಕೊಂಡಿದ್ದೀರಾ, ಆ ತೇವದಲ್ಲಿ ನಾವು ಕಡ್ಡಿ ನೆಟ್ಟಿದ್ದೀವಿ. ಸಂಪೂರ್ಣವಾಗಿ ಆ ಕಡ್ಡಿ ಪೂರ್ಣ ಪ್ರಮಾಣವಾಗಿ ಒಂದು ಕಡ್ಡಿ ವೇಸ್ಟ್ ಆಗಿಲ್ಲ, ಪೂರ್ಣ ರೀತಿಯಿಂದ ಬಂದಿದೆ. ಇನ್ನು ಮುಂದೆ ನೋಡಿ ಕಡ್ಡಿ ಯಾವ ರೀತಿ ಬಂದಿದೆ, ದಿನ ದಿನ ಯಾವ ರೀತಿ ಆಗ್ತಾಯಿದೆ ಅನ್ನೋದನ್ನು ನಾನು ಲೈವ್ ಮುಖಾಂತರ ನಿಮಗೆ ತೋರಿಸ್ತಾ ಹೋಗ್ತೀನಿ. ಈಗ ವೀಡಿಯೋನ ಕಂಟಿನ್ಯೂ ನೋಡ್ತಾ ಹೋಗಿ. ನೋಡಿ ಕಡ್ಡಿಗಳು ಯಾವ ರೀತಿ ಬಂದಿದೆ, ಚಿಗುರು ಹೊಡೆದಿರೋ ಕಡ್ಡಿಗಳು ನೋಡಿ. ಇದಕ್ಕೆ ಮತ್ತು ಗೊಬ್ಬರ ಯಾವಾಗ ಹಾಕಬೇಕು, ಏನು ಹಾಕಬೇಕು ಅದ್ರದ್ದು ನಾನು ಪೂರ್ಣ ನಿಮಗೆ ರೀತಿಯಲ್ಲಿ ಹೇಳ್ತಾ ಹೋಗ್ತೀನಿ. ಇದು ಮಾಡುವ ರೀತಿ ಸ್ನೇಹಿತರೆ, ಈ ರೀತಿಯಾಗಿ ನೀವು ಕಡ್ಡಿ ನೆಟ್ಟಾಗ ಆಮೇಲೆ ಯಾವ ರೀತಿ ಬರುತ್ತೆ ಅದು, ನೆಕ್ಸ್ಟು ನೀವು ಎಷ್ಟು ದಿನ ತೊಗೊಳತ್ತೆ, ಎಷ್ಟು ದಿನಕ್ಕೆ ನಿಮಗೆ ಮೇವು ಕಟಾವಿಗೆ ಬರುತ್ತೆ ಅನ್ನೋದನ್ನು ಎಲ್ಲ ಪೂರ್ಣ ಪ್ರಮಾಣವಾಗಿ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿ ಓಡಿಸಿ ನೋಡೋದ್ರಿಂದನೂ ನಿಮಗೆ ಕೆಲವೊಂದು ಮಾಹಿತಿಗಳು ಹೋಗುತ್ತೆ. ಇವತ್ತು ನೋಡ್ತಾ ಹೋಗಿ, ಇದೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ವಿಡಿಯೋ ಇದೆ ನೋಡಿ. ಎಷ್ಟು ಆಗುತ್ತೆ ಅಷ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನೀವು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿದ್ರೆ ನಮಗೂ ಒಂದು ಕಾಮೆಂಟ್ ಮಾಡಿ, ನಿಮಗೆ ಸರಿ ಗೊತ್ತಾಗ್ತಿದೆಯಾ, ಇನ್ನೂ ಏನಾದರೂ ಮಾಹಿತಿ ಬೇಕಾ ಅನ್ನೋದನ್ನು ಪೂರ್ಣವಾಗಿ ನಾವು ಕೊಡೋಕ್ಕೆ ಇಷ್ಟಪಡ್ತೀವಿ. ನೋಡಿ ಈಗ ನೆಕ್ಸ್ಟ್ ವೀಡಿಯೋ ಏನು ಬರುತ್ತೆ ಅಂತ ಹೇಳಿದ್ರೆ, ಈಗ ನೋಡಿ ಸ್ನೇಹಿತರೆ, ಇದು 8ರಿಂದ 9 ದಿನ ಆಗಿದೆ ನೇಪಿಯರ್ ಕಡ್ಡಿ ನೆಟ್ಟಿ. ಇನ್ನು ನಾವು ಇದಕ್ಕೇನು ಗೊಬ್ಬರ ಹಾಕಿಲ್ಲ, ಏನೂ ಹಾಕಿಲ್ಲ. 8ರಿಂದ 9 ದಿನ ಆಗಿದೆ. ಯಾವ ರೀತಿ ಬಂದಿದೆ ನೋಡಿ, ಒಂದು ಕಡ್ಡಿ ಆದರೂ ವೇಸ್ಟ್ ಆಗಿದೆಯಾ ಏನು ಅಂತ ನೋಡಿ. ಇದೇ ರೀತಿ ಸಂಪೂರ್ಣವಾದ ನೀರು 100% ನೀರು ಯಾವುದೇ ಕಾರಣಕ್ಕೂ ಅಲ್ಲಿ ನಿಲ್ಲಬಾರ್ದು. ನಿಲ್ಲದೆ ರೀತಿ ಕ್ಲೀನಾಗಿ ಹರಿದಾಡ್ಕೊಂಡು ಹೋದಾಗ ಅಲ್ಲಿ ಯಾವುದೇ ಕಾರಣಕ್ಕೂ ಹಸುಗಳು ಒಂದು ಕಡ್ಡಿನೂ ವೇಸ್ಟ್ ಆಗಲ್ಲ. ಸೊ ಯಾವ ರೀತಿ ಬಂದಿದೆ ಅಂತ ನೋಡಿ, ಇದು ಪೂರ್ಣ ಪೂರ್ಣ ವಿಡಿಯೋ ನೋಡಿ. ಇದು 8ರಿಂದ 9 ದಿನ ಆಗಿದೆ. 9 ದಿನದಲ್ಲಿ ಯಾವ ರೀತಿ ಬಂದಿದೆ, ಕಡ್ಡಿ ಏನಾದರೂ ಹೋಗಿದೆಯಾ ಏನು ಎತ್ತ ಎಲ್ಲ ನೋಡಿ. ಪೂರ್ತಿ ವಿಡಿಯೋ ನೋಡ್ತಾ ಬಂದು ನೆಕ್ಸ್ಟ್ ಏನಾಗುತ್ತೆ ಅಂದರೆ ನಿಮಗೆ ಇದು ಒಂದು ಕಡ್ಡಿಯಿಂದ ಎಷ್ಟು ಕಡ್ಡಿ ಆಗುತ್ತೆ ಏನು ಅಂತ ಅದನ್ನು ವೀಡಿಯೋನ ಶೇರ್ ಮಾಡ್ತೀನಿ.
ಇದು ನೋಡ್ತಾ ಹೋದಾಗ ನಿಮಗೆ ಗೊತ್ತಾಗುತ್ತೆ ಈ ಮೇವಿನ ಪ್ರಮಾಣ, ಡೈರಿ ಫಾರ್ಮಿಂಗ್ನಲ್ಲಿ ಮೇವಿನ ಪ್ರಮಾಣ ಕಡಿಮೆ ಮಾಡಲಿಕ್ಕೆ, ಆಮೇಲೆ ನಿಮಗೆ ಆದಷ್ಟು ಹೊರಗಡೆ ಕೆಲಸ ಮಾಡಲಿಕ್ಕೆ ನಿಮಗೆ ಹೋಗ್ಲಿಕ್ಕಾಗಿಲ್ಲ ಅಂದಾಗ ನಮ್ಮಲ್ಲೇ ನಮ್ಮ ಜಾಗದಲ್ಲೇ ನೆಲ ಮೇವು ಸಿಗುವಂಥ ವ್ಯವಸ್ಥೆಗೆ ಇದು ನೇಪಿಯರು ಭಾಳ ಸಹಾಯಕಾರಿಯಾಗತ್ತೆ. ನೇಪಿಯರಿಂದ ಹಾಲು ಬರುತ್ತೆ ಅನ್ನೋ ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಡಿ. ಹೊಟ್ಟೆ ತುಂಬ ಹಾಲು ಬರೋದು ಯಾವುದೇ ಕಾರಣಕ್ಕೂ ನಿಮ್ಮ ಕಾನ್ಸಂಟ್ರೇಷನ್ ಫೀಡಲ್ಲೇ. ಇದು ಹೊಟ್ಟೆ ತುಂಬಲಿಕ್ಕೆ ನೀವು ಯಾವುದೇ ಕಾರಣದ ಒಂದು ಹಸಿರು ಹುಲ್ಲಾಗಲಿ ಒಣ ಹುಲ್ಲಾಗಲಿ ಯಾವುದಾದ್ರೂ ಕೊಡ್ಬೋದು. ಇದು ಯಾವುದೇ ಕಾರಣಕ್ಕೂ ನೀವು ಹಾಲು ರೈಸ್ ಮಾಡುತ್ತೆ ಅಂತ ಗೊತ್ತಾಗ, ಪ್ರೋಟೀನ್ ಇರುತ್ತೆ, ಪ್ರೋಟೀನ್ ಕಂಟೆಂಟ್ ಇದ್ದೇ ಇರುತ್ತೆ. ಆದರೆ ಹಸುಗಳಿಗೆ ಬೇಕಾಗಿರೋ ಪ್ರೋಟೀನ್ ಕಂಟೆಂಟು ನಾವು ಫುಲ್ಫಿಲ್ ಮಾಡಬೇಕು ಅಂತ ಹೇಳಿದಾಗ ಯಾವುದೇ ಕಾರಣಕ್ಕೂ ಅದು ಕಾನ್ಸಂಟ್ರೇಷನ್ ಫೀಡಿಂದಲೇ ಮಾತ್ರ ಸಾಧ್ಯ. ಹಸುಗಳಲ್ಲಿ ಏನಾಗುತ್ತೆ ಅಂದರೆ ಹೊಟ್ಟೆ ತುಂಬಲಿಕ್ಕೆ ಒಂದು ನಾವು ಆಹಾರದ ರೂಪದಲ್ಲಿ ಕೊಡಬೇಕಾಗತ್ತೆ. ಸೊ ಈ ನೇಪಿಯರ್ ಆಗಲಿ ಯಾವುದೇ ಒಂದು ನೀವು ಡ್ರೈ ಫೀಡ್ ಕೊಡಲಿ ಯಾವುದು ಕೊಡಲಿ, ಹೊಟ್ಟೆ ತುಂಬಲಿಕ್ಕೆ ಹಸುಗಳಿಗೆ ಇದು ಅನುಕೂಲ ಆಗುತ್ತೆ. ನೋಡಿ, 8ರಿಂದ 9 ದಿನ ಆಗಿರುವಂಥ ನೇಪಿಯರ್ ಯಾವ ರೀತಿ ಬಂದಿದೆ, ಯಾವ ರೀತಿ ಮೇಂಟೆನೆನ್ಸ್ ಮಾಡಿದ್ದೀವಿ, ಯಾವ ರೀತಿ ಅದಾಗತ್ತೆ ಅಂತ ನಾನು 0ಇಂದ ತೋರಿಸಿದ್ದೀನಿ. ಇಲ್ಲಿ ತನಕ ನೆಕ್ಸ್ಟ್ ನೋಡಿ, ಈ ನೆಕ್ಸ್ಟ್ ವೀಡಿಯೋದಲ್ಲಿ ಗೊತ್ತಾಗುತ್ತೆ ಯಾವ ರೀತಿ ಬಂದಿರುತ್ತೆ ಮೇವು ಅಂತೇಳಿ. ನಿಮಗೆ ಎಷ್ಟು ಬರುತ್ತೆ, ಎಷ್ಟು ಸಂಪೂರ್ಣವಾದ ನಿಮಗೆ ಎಷ್ಟು ಹಸು ಸಾಕ್ಬೋದು ಅನ್ನೋದನ್ನು ಪೂರ್ಣ ಮಾಹಿತಿ. ಇದು ಕಡೆಯ ವಿಡಿಯೋ ನೋಡಿ, ನಮ್ಮ ನೇಪಿಯರು ಹುಲ್ಲು ಬಂದು ರೆಡಿಯಾಗಿಬಿಟ್ಟಿದೆ. ಇದು ಈ ರೀತಿಯಾಗಿ ಬರಬೇಕು ನೇಪಿಯರ್ ಹುಲ್ಲು, ಯಾವುದೇ ರೀತಿಯಾಗೂ ಒಂದು ಕಡ್ಡಿನೂ ವೇಸ್ಟ್ ಆಗಲಿ. ನೋಡಿ, ಒಂದು ಕಡ್ಡಿ ಹಾಕಿರೋದು ಎಷ್ಟು ಕಡ್ಡಿ ಬೆಳೆದಿದೆ ಅಂತೇಳಿ. ಈ ರೀತಿಯಾಗಿ ನೇಪಿಯರ್ ಬಂದಿರೋದ್ರಿಂದ ನಿಮಗೆ ನಿಮ್ಮಲ್ಲಿ ಡೈರಿ ಫಾರ್ಮ್ನಲ್ಲಿ ಮೇವಿನ ಕೊರತೆಯನ್ನು ನೀಗಿಸ್ಬೋದು. ಓಕೆ ಸ್ನೇಹಿತರೆ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.